Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಐವತ್ತು. ಎಂದಿನಂತೆ ಸಾಮ್ರಾಟ್ ಬೈಕಲ್ಲಿ ಮುಖಕ್ಕೆ ದುಪ್ಪಟ್ಟ ಕಟ್ಟಿಕೊಂಡು ಅವನ ಮನೆಯ ಪಕ್ಕ ಬಂದ ಶ್ರೀನಿಧಿ ಮನೆಯ ಹೊರಗಡೆ ಒಂದಿಬ್ಬರು ಹುಡುಗರು ಇರುವುದನ್ನು ನೋಡಿ ಅವಳಿಗೆ ಗಾಬರಿಯಾದರೆ ಅವನೂ ಆಶ್ಚರ್ಯದಲ್ಲಿ ಮನೆಯೆದುರು ಬೈಕ್ ನಿಲ್ಲಿಸಿ ಅವಳಲ್ಲಿ ಇಳಿಯುವಂತೆ ಹೇಳಿ ಮುಖಕ್ಕೆ ಕಟ್ಟಿಕೊಂಡ ದುಪ್ಪಟ್ಟ ತೆಗೆಯುವಂತೆ ಸನ್ನೆ ಮಾಡಿ, ಶ್ರದ್ಧಾ ಮೀಟ್, ಒಂದಾನೊಂದು ಕಾಲದಲ್ಲಿ ನಾನು ಗೆಳೆಯರು ಎಂದುಕೊಂಡ ನನ್ನ ಆಜನ್ಮ ವೈರಿಗಳು ಸಮರ್ಥ್ ಮತ್ತು ಜಯದೇವ್. ಗುಳ್ಳೆ ನರಿಗಳಂತೆ ಇಬ್ಬರು ಗೆಳೆಯರು ನನ್ನ ಜೀವನವನ್ನು ಹಾಳು ಮಾಡಿದರು ಎಂದು ಯಾವಾಗಲೂ ಹೇಳುತ್ತಿದ್ದೆನಲ್ಲ, ಇವರೇ ಆ ರಾಕ್ಷಸರು ಅನ್ನುತ್ತಾ ಬಾಗಿಲು ತೆಗೆದು ಶ್ರದ್ಧಾಳನ್ನು ಒಳಗಡೆ ಕೂರಿಸಿ ಹೊರಗಡೆ ಬಂದವನು, ಹೇಳಿ ಸರ್, ತಾವಿಬ್ಬರೂ ಜೊತೆಯಲ್ಲಿ ಇಲ್ಲಿಯವರೆಗೆ ಎಂದವನ ಮಾತಿಗೆ ಮೊದಲು ಇಬ್ಬರು ಅವನಲ್ಲಿ ಕ್ಷಮೆ ಕೇಳಿದರು. ಅವರ ಮಾತಿನ ಕಡೆ ಸ್ವಲ್ಪವೂ ಕುತೂಹಲ ತೋರಿಸದ ಸಾಮ್ರಾಟ್ ತುಸು ಕೋಪದಲ್ಲಿ, ಜೈ, ಬಂದಿರುವ ವಿಷಯ ಹೇಳು ಎಂದನು. ಸಾಮ್ರಾಟ್, ನಿನ್ನಲ್ಲಿ ಕ್ಷಮೆ ಕೇಳಬೇಕಾಗಿತ್ತು, ಅದಕ್ಕೆ ಬಂದೆ ಅಷ್ಟೆ. ಕಾಲೇಜಿನ ವಿಷಯ ಮನೆಯಲ್ಲಿ ಗೊತ್ತಾಗಿ ಡ್ಯಾಡ್ ಕಾಲೇಜು ಇಂಜಿನಿಯರಿಂಗ್ ಏನೂ ಬೇಡವೆಂದು ಅವರ ಟ್ರಾನ್ಸ್ಪೋರ್ಟ್ ಕಂಪನಿಯನ್ನು ನೋಡಿಕೊಳ್ಳಲು ಹೇಳಿದರು. ಈಗ ಅಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಮಂಗಳೂರಲ್ಲಿ ಅಕ್ಕನ ಮದುವೆಗೆಂದು ಬಂದವನಿಗೆ ನಿಮ್ಮಿಬ್ಬರ ನೆನಪಾಯಿತು. ಸ್ಯಾಮ್ ಫೋನ್ ನಂಬರ್ ಇತ್ತು, ಕರೆ ಮಾಡಿ ನಿನ್ನ ಬಗ್ಗೆ ವಿಚಾರಿಸಿದಾಗ ಶನಿವಾರ ನೀನಿಲ್ಲಿಗೆ ಬರುತ್ತೀ ಎಂದು ಹೇಳಿದ. ಹಾಗಾಗಿ ಅವನ ಜೊತೆ ಇಲ್ಲಿಗೆ ಬಂದೆ ಎಂದವನ ಮಾತಿನ ಕಡೆ ಅಷ್ಟೊಂದು ಗಮನ ಕೊಡದೆ, ಸ್ಯಾಮ್, ತಾವು ಬಂದ ವಿಷಯ ಅಂತ ಅವನತ್ತ ಹುರಿನೋಟ ಬೀರಿದಾಗ, ಕಾಲೇಜಲ್ಲಿ ನಿನ್ನೆದುರು ಬಂದು ನೂರಾರು ಬಾರಿ ಕ್ಷಮೆ ಕೇಳಿದರೂ ನನ್ನ ಮಾತನ್ನು ಕೇಳುವುದು ಬಿಡು, ನನ್ನತ್ತ ಕಣ್ಣೆತ್ತಿಯೂ ನೋಡಲ್ಲ. ಜೈ ಫೋನ್ ಮಾಡಿದಾಗ ಯಾಕೋ ಮೂವರು ಒಮ್ಮೆ ಭೇಟಿಯಾಗೋಣ ಅಂತನಿಸಿತು, ಅದಕ್ಕೆ ಅವನನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ ಎಂದು ಹೇಳಿ ತಲೆ ತಗ್ಗಿಸಿದನು. ಓಕೆ, ಆ ದಿನ ಹೇಳಿದ ಹಾಗೆ ನನಗೆ ನಿಮ್ಮಿಬ್ಬರ ಮುಖ ನೋಡಲು ಇಷ್ಟವಿಲ್ಲ, ಜಸ್ಟ್ ಗೆಟ್ ಔಟ್. ಇನ್ನೊಮ್ಮೆ ಸಾರಿ ಎಂದುಕೊಂಡು ಬಂದರೆ ನಾನೇನು ಮಾಡುತ್ತೇನೋ ನನಗೆ ಗೊತ್ತಿಲ್ಲ ಎಂದು ಕೋಪದಲ್ಲೇ ಅವರನ್ನು ಕಳುಹಿಸಿ ಮನೆಯೊಳಗಡೆ ಬಂದು ಶ್ರೀನಿಧಿಗಾಗಿ ಹುಡುಕಿದರೆ ಅವಳು ಅವನ ಕೋಣೆಯಲ್ಲಿ ಮೊಬೈಲ್ನಲ್ಲಿ ಹಾಡು ಹಾಕಿಕೊಂಡು ಕಣ್ಮುಚ್ಚಿ ಗುನುಗುತ್ತಾ ಕುಳಿತಿದ್ದಳು. ಅವಳನ್ನು ನೋಡಿ ನಕ್ಕು ಕೋಣೆಯ ಬಾಗಿಲಿಗೆ ಕೈಕಟ್ಟಿ ಹೊರಗೆ ನಿಂತು, ಅದೆಲ್ಲಿದ್ದೆ ನೀನು ಮುದ್ದು ರಾಕ್ಷಸಿ? ಅಂಕಲ್ ಮಾತು ಕೇಳಿ ನನ್ನನ್ನೇನೋ ಬದಲಾಯಿಸಿಕೊಂಡೆ. ಆದರೆ ಯಾಂತ್ರಿಕವಾಗಿ ಕಾಲೇಜು, ಹಾಸ್ಟೆಲ್, ಲೈಬ್ರರಿ, ಬುಕ್ಸ್ ಎಂದಿದ್ದ ನನ್ನ ಬದುಕಲ್ಲಿ ಅದೆಲ್ಲಿಂದ ಬಂದೆಯೋ? ಕಾಮನ ಬಿಲ್ಲಿನಲ್ಲಿದ್ದ ಎಲ್ಲ ಬಣ್ಣಗಳನ್ನು ನನ್ನ ಬದುಕಿಗೆ ತುಂಬಿ ಜೀವನದ ವಿವಿಧ ಮಜಲುಗಳನ್ನು ಪರಿಚಯಿಸಿದ್ದಕ್ಕೆ ತುಂಬ thanks ಕಣೆ. ಯಾಕೋ ಒಮ್ಮೆ ನಿನ್ನನ್ನು ಪ್ರೀತಿಸಿ ನಿನ್ನ ಜೀವನವನ್ನು ಹಾಳು ಮಾಡುತ್ತಿದ್ದೇನಾ ಅಂತನಿಸಿತು. ಆದರೆ ನಿನಗೂ ನನ್ನ ಮೇಲೆ ಪ್ರೀತಿಯಾಗಿದೆ ಎಂದು ತಿಳಿದಾಗ ಅದೆಷ್ಟು ಖುಷಿಪಟ್ಟೆ ಗೊತ್ತಾ? ಅಮ್ಮನ ಪ್ರೀತಿಯನ್ನು ಅನುಭವಿಸುವ ಭಾಗ್ಯವಂತೂ ಆ ದೇವರು ನನಗೆ ನೀಡಲಿಲ್ಲ.
ಬಹುಶಃ ನಿನ್ನಲ್ಲಿಯೇ ಅಮ್ಮನ ಪ್ರೀತಿಯನ್ನು ಕಾಣಲಿ ಎಂದು ನಿನ್ನನ್ನು ನನ್ನ ಬಳಿ ಕಳುಹಿಸಿರಬೇಕು. ಜೀವನ ಪರ್ಯಂತ ನೀನೊಬ್ಬಳು ನನ್ನ ಜೊತೆಗಿದ್ದರೆ ಸಾಕು ನಿಧಿ, ಬೇರೇನೂ ಬೇಡ. Life is beautiful with you ಅಂತ ಮನಸ್ಸಲ್ಲೇ ಹೇಳಿಕೊಂಡು ಕಣ್ಮುಚ್ಚಿ ಕುಳಿತವಳ ಪಕ್ಕ ನಡೆದು ಅವಳಿಗೆ ಸವರಿಕೊಂಡೇ ಕುಳಿತಾಗ ಕಣ್ಬಿಟ್ಟವಳು ಸಾಂಗ್ ಆಫ್ ಮಾಡಿ, ಎಲ್ಲಿ ನಿನ್ನ ಫ್ರೆಂಡ್ಸ್ ಇಷ್ಟು ಬೇಗ ಹೋದರಾ ಅನ್ನುತ್ತಾ ಹೊರಗಡೆ ಇಣುಕಿದವಳನ್ನು ನೋಡಿ ಮೊದಲಿಗೆ ಅವರು ನನ್ನ ಗೆಳೆಯರಲ್ಲ. ನನ್ನನ್ನು ಸಾಯಿಸಲು ನೋಡಿದ ಮಿತ್ರದ್ರೋಹಿಗಳು. ಅಂಥವರಲ್ಲಿ ಮಾತೇನು ಇರುತ್ತದೆ. ಕ್ಷಮೆ ಕೇಳಲು ಬಂದಿದ್ದಂತೆ. ಸಾರಿ my foot. ಬಿಡು ಅದರ ಬಗ್ಗೆ ಮಾತೇಕೆ, ನಮ್ಮ ಬಗ್ಗೆ ಮಾತನಾಡೋಣ ಅನ್ನುತ್ತಾ ಬ್ಯಾಗಲ್ಲಿದ್ದ ಚಾಕೊಲೇಟ್ ಅವಳ ಕೈಗಿಟ್ಟನು. Thank you Samrat. ಮೊದಲು ನಿನಗೊಂದು ಹೊಸದಾಗಿ ನಾಮಕರಣ ಮಾಡಬೇಕು. ನನ್ನ ಹೆಸರು ಶ್ರೀನಿಧಿ ಅಂತ ಶಾರ್ಟ್ ಅಂಡ್ ಸ್ವೀಟ್ ಆಗಿದ್ದರೂ ನೀನು ನನ್ನನ್ನು ಕರೆಯುವುದು ಶ್ರದ್ಧಾ ಎಂದು ತಾನೆ. ಈಗ ಅಷ್ಟು ಉದ್ದ ಇರುವ ನಿನ್ನ ಹೆಸರನ್ನು ಬದಲಾಯಿಸಬೇಕು ಎನ್ನುವಾಗ. ಬಾನಂಗಳದಲ್ಲಿ ಗುಡುಗಿದ ಶಬ್ದ ಕೇಳಿ ಇಬ್ಬರೂ ಮನೆಯ ಹೊರಗಡೆ ಬಂದಾಗ ಮೋಡ ಕವಿದ ಇನ್ನೇನು ಸ್ವಲ್ಪದರಲ್ಲೇ ಮಳೆ ಸುರಿಸುವ ಮುನ್ಸೂಚನೆ ಕೊಟ್ಟಿತ್ತು. ಇಬ್ಬರೂ ತಂಪಾದ ಗಾಳಿಗೆ ಮೈಯೊಡ್ಡಿ ಚಾಕೊಲೇಟ್ ಸವಿಯುತ್ತಿರುವಾಗ. ನೀನೇನೋ ನನ್ನನ್ನು ಶ್ರದ್ಧಾ ಅಂತ ಕರೆಯುತ್ತೀಯ, ನಾನು ನಿನ್ನನ್ನು ಏನಂತ ಕರೆಯಲಿ? ಬೇರೆ ಹೆಸರನ್ನು ಕೂಡ ಸಜೆಸ್ಟ್ ಮಾಡುತ್ತಿಲ್ಲ ನೀನು ಎನ್ನುತ್ತಿದ್ದವಳ ಕಣ್ಣಲ್ಲಿ ಕಣ್ಣಿಟ್ಟು. ಕ್ಯೂಂಕಿ ಹಮ್ ಹಿ ಹೋ ಅಬ್ ತುಮ್ ಹಿ ಹೋ ಜಿಂದಗಿ ಅಬ್ ತುಮ್ ಹಿ ಹೋ ಎಂದು ನಗುತ್ತಿದ್ದವನ ಕಡೆ ನೋಡಿ, ಓಯ್ ಆದಿತ್ಯ ರಾಯ್ ಕಪೂರ್ ಸುಮ್ಮನಿರು ಸ್ವಲ್ಪ. ನಾನಿಲ್ಲಿ ನಿನಗೆ ನಾಮಕರಣ ಮಾಡಲು ಹೆಸರು ಹುಡುಕುತ್ತಿದ್ದರೆ ನೀನು ನನ್ನ ಮಾತನ್ನು ಕಡೆಗಣಿಸಿ ಹಾಡು ಹೇಳುತ್ತಿದ್ದೀಯಾ ಎಂದು ಅವನ ಕೈ ರಟ್ಟೆಗೆ ಜೋರಾಗಿ ಚಿವುಟಿದಳು. ಲೇ ಕತ್ತೆ, ಎಷ್ಟು ಬಾರಿ ಹೇಳಲಿ ಚಿವುಟಬೇಡ ಎಂದು, ಎಷ್ಟು ಉರಿಯುತ್ತಿದೆ ಗೊತ್ತಾ ಅನ್ನುತ್ತಾ ಕೈಯನ್ನು ಉಜ್ಜಿಕೊಂಡು. ನಮ್ಮಿಬ್ಬರ ಫೇವರೇಟ್ ಸಾಂಗ್ ತಾನೆ ಅದು, ಅದಕ್ಕೆ ಹಾಡುತ್ತಿದ್ದೆ. ಈಗಷ್ಟೇ ಆದಿತ್ಯ ರಾಯ್ ಕಪೂರ್ ಅಂದೆ ತಾನೆ, ಆದಿತ್ಯ ಅಂತಲೇ ಕರಿ. ಅದಲ್ಲದೆ ನೀನು ಶ್ರದ್ಧಾ ಆದರೆ ನಾನು ಆದಿತ್ಯ ಆಗಲೇಬೇಕು. ಅವರಿಬ್ಬರು film and real life couple ಗೊತ್ತಾ? ಎಂದವನ ಕಡೆ ನೋಡಿ ಅವನ ಕೆನ್ನೆ ಹಿಂಡುತ್ತಾ, ಸೂಪರ್ ಆದಿತ್ಯ ಆದಿ ಎಂದು ಪಿಸುಗುಟ್ಟಿದವಳ ಸನಿಹ ಬಂದವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಈ ಕ್ಷಣ ಮಳೆ ಮತ್ತು ಜಾಕೆಟ್ ಎರಡೂ ಮಿಸ್ಸಿಂಗ್ ಕಣೆ. ಇಲ್ಲವೆಂದರೆ ತುಮ್ ಹಿ ಹೋ ಸಾಂಗ್ ಇಲ್ಲೇ ರೀಕ್ರಿಯೇಟ್ ಮಾಡಬಹುದಿತ್ತು. ವೆಯ್ಟ್, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮಳೆ ಸುರಿಯಬಹುದು. ಇನ್ನು ಜಾಕೆಟ್ ನನ್ನ ರೂಮಲ್ಲಿದೆ. ತಾವು ಮನಸ್ಸು ಮಾಡಿದರೆ ಈಗಲೂ ಎಂದು ಅವಳ ಮುಖದ ಸನಿಹ ಮುಖ ತಂದವನಿಂದ ದೂರ ಸರಿದು. ಕೋತಿ, ಇದಕ್ಕೆ ಕಾಯ್ತಿರು ಎಂದು ನಾಚಿಕೊಂಡವಳನ್ನು ನೋಡಿ ನಗುತ್ತಾ ತಲೆ ಕೂದಲಲ್ಲಿ ಕೈಯಾಡಿಸಿ ಇಬ್ಬರೂ ಸ್ವಲ್ಪದರಲ್ಲೇ ಜೋರಾಗಿ ಸುರಿದ ಮಳೆಯನ್ನು ನೋಡುತ್ತಾ ನಿಂತಿದ್ದರು.
ಶ್ರೀನಿಧಿ ಚಿಕ್ಕಮಗಳೂರಲ್ಲಿ ತಂದೆ ತಾಯಿಯ ಜೊತೆ ಇರುವಾಗಿನ ಮಳೆಗಾಲದ ನೆನಪನ್ನು ಹೇಳುತ್ತಾ ಹೋದರೆ ಸಾಮ್ರಾಟ್ ಅವಳನ್ನು ಬಳಸಿ ಮಾತಿಗೆ ಕಿವಿಯಾಗಿ ಮಳೆ ನಿಂತ ಮೇಲೆ ಅವಳನ್ನು ಬಸ್ ಸ್ಟ್ಯಾಂಡ್ ಪಕ್ಕ ಬಿಟ್ಟು ಮನೆಗೆ ವಾಪಸ್ಸಾಗಿದ್ದನು. ಸಮರ್ಥ್ ಹಾಗೂ ಅವನ ಗೆಳೆಯರೊಂದಿಗೆ ಪಬ್ಬಿಗೆ ಬಂದಿದ್ದ ಜಯದೇವ್ ಅವರ ಜೊತೆ ಸೇರಿ ಕುಡಿದು ಸ್ವಲ್ಪ ಸಮಯ ಅಲ್ಲಿ ಕಳೆದು ಪಬ್ಬಿನಿಂದ ಹೊರಗಡೆ ಬಂದವರು ಮಾತನಾಡುತ್ತಾ ನಡೆಯುವಾಗ ಸ್ಯಾಮ್, ಸಾಮ್ರಾಟ್ ಜೊತೆ ಇರುವ ಆ ಹುಡುಗಿ ಯಾರೋ? ನಮ್ಮದೇ ಕಾಲೇಜಿನ ಪಿ ಯು ಯೂನಿಫಾರ್ಮ್ ಹಾಕಿದ್ದಾಳೆ. ಇದುವರೆಗೂ ಅವಳನ್ನು ಎಲ್ಲೂ ನೋಡಿದ ನೆನಪಿಲ್ಲ. ಆ ಹುಡುಗಿಯೊಂದಿಗೆ ಸಾಮ್ರಾಟ್ ಒಡನಾಟ ನೋಡಿದರೆ is he in love with her ಅಂತ ಸಾಮ್ರಾಟ್ ವರ್ತನೆಯನ್ನು ನೆನಪಿಸಿಕೊಳ್ಳುತ್ತಾ ಕೇಳಿದರೆ ಅವಳು ಶ್ರೀನಿಧಿ ಅಂತ ನಿನಗೂ ಗೊತ್ತು. ಆ ದಿನ ದುಪ್ಪಟ್ಟ ಎಳೆಯಲು ಹೋಗಿ ಸಾಮ್ರಾಟ್ ಒಂದು ಹುಡುಗಿಯ ಕೈಯಲ್ಲಿ ಪೆಟ್ಟು ತಿಂದ ನೋಡು, ಆ ಹುಡುಗಿಯೇ ಈ ಶ್ರೀನಿಧಿ. ಇನ್ನೂ ಅವರಿಬ್ಬರ ನಡುವೆ ಏನಿದೆಯೋ ಗೊತ್ತಿಲ್ಲ. ಯಾಕೆಂದರೆ ಕ್ಯಾಂಪಸ್ ಒಳ ಹೊರಗೆ ಅವನ ಹಿಂದೆ ಮುಂದೆ ಹುಡುಗಿಯರ ದಂಡೇ ಇರುತ್ತದೆ. ಆದರೆ ಮೊದಲಿನಂತೆ ಹುಡುಗಿಯರ ಜೊತೆ ಮಿಸ್ಬಿಹೇವ್ ಮಾಡೋಲ್ಲ. ಒಂದು ಅಂತರ ಇಟ್ಟುಕೊಂಡು ಮಾತನಾಡುತ್ತಾನೆ. ಇನ್ನೂ ಕುಡಿತ, ಸ್ಮೋಕ್ ಎಲ್ಲವನ್ನೂ ನಿಲ್ಲಿಸಿ ಕ್ಲಾಸಿಗೆ ಟಾಪರ್ ಆಗುವುದರ ಜೊತೆ ಕಾಲೇಜಿನ ಹೀರೋ ಆಗಿದ್ದಾನೆ. ಯಾಕೋ ನಾವೇ ಸಾಮ್ರಾಟ್ನನ್ನು ತಪ್ಪಾಗಿ ತಿಳಿದುಕೊಂಡು ಅವನ ಜೊತೆ ಬಿಡು, we lost him ಎಂದನು. I know Sam, we lost him. ಆದರೆ ಅವನ ಆ ಆಟಿಟ್ಯೂಡ್ ಏನೋ? ಕಾಲೇಜಲ್ಲಿ ನೀನು ಲೆಕ್ಕವಿಲ್ಲದಷ್ಟು ಬಾರಿ ಕ್ಷಮೆ ಕೇಳಿದರೂ ನಿನ್ನತ್ತ ತಲೆ ಎತ್ತಿ ನೋಡಿಲ್ಲ ಎನ್ನುತ್ತೀಯ. ಮಧ್ಯಾಹ್ನ ಅವನ ವರ್ತನೆ ನೋಡು. ಮಾಡಿದ ತಪ್ಪಿಗೆ ಕ್ಷಮೆ ಕೇಳಲು ಹೋದದ್ದು ತಾನೇ ನಾವು? ಅಲ್ಲದೆ ಒಂದೊಮ್ಮೆ ನಮ್ಮ ಗೆಳೆಯನಾಗಿದ್ದ ಎನ್ನುವ ಕಾರಣಕ್ಕೆ ಅವನ ಬಳಿ ಹೋದರೆ? ನಿಜಕ್ಕೂ ಅವನ ವರ್ತನೆ ನೋಡಿ ಬೇಸರವಾಯಿತು ಎಂದರೆ ಸಮರ್ಥ್ ಹೊಟ್ಟೆ ಸೇರಿದ್ದ ನಶೆ ತನ್ನ ಕೆಲಸ ಶುರು ಮಾಡಿ ಜಯದೇವ್ ಮಾತು ಅವನ ಕಿವಿಗೆ ಬೇರೆಯದಾಗೇ ಕೇಳಿತ್ತು. ಹೌದು, ತುಂಬ ಅಹಂಕಾರವಿದೆ ಸಾಮ್ರಾಟ್ಗೆ. ಇವತ್ತು ನನ್ನ ಜೊತೆ ನೀನು ಕೂಡ ಇದ್ದೀಯ ಬಾ, ಅವನ ಮನೆಗೆ ಹೋಗಿ ಅಷ್ಟು ಬಾರಿ ಕ್ಷಮೆ ಕೇಳಿದರೂ ನನ್ನನ್ನು ಅವನ್ಯಾಕೆ ಕ್ಷಮಿಸುತ್ತಿಲ್ಲ ಕೇಳೋಣ ಅನ್ನುತ್ತಾ ಕುಡಿತದ ಅಮಲಿನಲ್ಲಿ ಜಯದೇವನನ್ನು ಬಲವಂತವಾಗಿ ಆಟೋ ಹತ್ತಿಸಿ ಸಾಮ್ರಾಟ್ ಮನೆಯತ್ತ ಕರೆದುಕೊಂಡು ಬಂದನು. ಊಟ ಮುಗಿಸಿ ಮನೆಯವರಲ್ಲಿ ಮಾತನಾಡಿ ಫೋನಿಟ್ಟ ಸಾಮ್ರಾಟ್ ಮಲಗಿಕೊಂಡು ಶ್ರೀನಿಧಿ ಫೋಟೋ ನೋಡುತ್ತಾ ಕನಸು ಕಾಣುತ್ತಿದ್ದರೆ ಯಾರೋ ಬಾಗಿಲು ಬಡಿಯುತ್ತಿರುವ ಸದ್ದಿಗೆ ಎಚ್ಚೆತ್ತು ಎದ್ದು ಕುಳಿತು ಬಹುಶಃ ಮಳೆಯಿಂದಾಗಿ ಬೀಸುತ್ತಿರುವ ಗಾಳಿಗೆ ಬಾಗಿಲ ಶಬ್ದವಾಯಿತೇನೋ ಎಂದುಕೊಂಡು ಪುನಃ ಮಲಗಿದ ತಕ್ಷಣ.
ಸಾಮ್ರಾಟ್, ಸಾಮ್ರಾಟ್ ತೆಗೆಯೋ ಬಾಗಿಲು ಎನ್ನುವ ಧ್ವನಿ ಕೇಳಿ ಎದ್ದು ಕೋಣೆಯಿಂದ ಹೊರಗಡೆ ಬಂದು ಬಾಗಿಲು ತೆರೆದವನ ಎದುರು ನಶೆಯಲ್ಲಿ ತೂರಾಡುತ್ತಿದ್ದ ಸಾಮ್ರಾಟ್ ಹಾಗೂ ಅವನ ಹಿಂದೆ ಇದ್ದ ಜೈದೇವನನ್ನು ನೋಡಿ ಕೋಪ ಬಂದರೂ ಇಬ್ಬರನ್ನೂ ಒಳಗಡೆ ಕರೆದು ಬಾಗಿಲು ಹಾಕಿದನು. ಸಮರ್ಥ್ ತೂರಾಡುತ್ತಾ ಬಂದು ಸೋಫಾ ಮೇಲೆ ಬಿದ್ದರೆ ಸರಿಯಾಗಿಯೇ ಇದ್ದ ಜೈದೇವನನ್ನು ಗಮನಿಸಿ. ಇನ್ನೂ ನಿನ್ನ ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ ಅಲ್ವಾ ಜೈ? ನೀನು ಮಾತ್ರ ಲೆಕ್ಕದಷ್ಟು ಕುಡಿದು ಅವನಿಗೆ ಬೇಕಾಬಿಟ್ಟಿ ಕುಡಿಸಿ ಹಾಸ್ಟೆಲ್ ಕಡೆ ಹೋಗಬಾರದೆಂದು ಇಲ್ಲಿಗೆ ಕರೆದುಕೊಂಡು ಬಂದೆಯಾ? ನಿಮ್ಮಿಂದ ಕೈ ಕಾಲು ಮುರಿಸಿಕೊಂಡ ನಾನೇನೋ ಬದಲಾದೆ. ನೀನು ಮಾಡಿದ ಘನಕಾರ್ಯಕ್ಕೆ ಕಾಲೇಜೇ ನಿನ್ನನ್ನು ಒದ್ದು ಓಡಿಸಿತು. ಉಳಿದವ ಇವನೊಬ್ಬ. ನಿನ್ನ ಸಹವಾಸ ಮಾಡಿದ ತಪ್ಪಿಗೆ ಅಡ್ಡ ಕತ್ತರಿಯಲ್ಲಿ ಸಿಕ್ಕ ಅಡಿಕೆಯಂತಾಗಿದೆ ಅವನ ಸ್ಥಿತಿ. ನಿನ್ನಿಂದಾಗಿ ಡ್ರಗ್ಸ್ ಅಭ್ಯಾಸ ಶುರು ಮಾಡಿಕೊಂಡು ಬೆಳಿಗ್ಗೆಯೇ ನಶೆಯಲ್ಲಿ ತನ್ನ ಸೀನಿಯರ್ ಜೂನಿಯರ್ ಯಾರೆಂದು ನೋಡದೆ ಕಾಲು ಕೆರೆದುಕೊಂಡು ಜಗಳಕ್ಕೆ ಹೋಗಿ ಇದ್ದವರ ಕೈಯಲ್ಲಿ ಹೊಡೆತ ತಿಂದರೂ ಇನ್ನೂ ಬದಲಾಗಲಿಲ್ಲ. ಏನೋ ಅವನಪ್ಪ ಕಾಲೇಜಿಗೆ ಬಂದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಪುಣ್ಯಾತ್ಮ ಇನ್ನೂ ಕಾಲೇಜಿನಲ್ಲಿ ಇದ್ದಾನೆ. ಬಿಡು, ಅವನ ಬಗ್ಗೆ ಹೇಳುತ್ತಾ ಹೋದರೆ ರಾತ್ರಿ ಕಳೆದು ಬೆಳಕು ಹರಿಯಬಹುದು. ಹೌದು, ನಿಮಗೆ ಈ ರಾತ್ರಿಯಲ್ಲಿ ನನ್ನ ಮನೆಗೆ ಬರುವಂತಹ ಅವಶ್ಯಕತೆ ಏನಿತ್ತು? ಅಮಲಿನಲ್ಲಿ ಏನೋ ಗೊಣಗುತ್ತಿದ್ದ ಸಮರ್ಥತ್ತ ನೋಡಿ ಕೇಳಿದನು. ಒಂದೆರಡು ಬಾರಿ ಎದ್ದು ಕೂರಲು ಪ್ರಯತ್ನಿಸುತ್ತಿರುವ ಸಮರ್ಥನನ್ನು ನೋಡಿದ ಜೈದೇವ್, ಸಾಮ್ರಾಟ್, ಇವನೇ ನನ್ನನ್ನು ಬಲವಂತವಾಗಿ ಇಲ್ಲಿಗೆ ಕರೆದುಕೊಂಡು ಬಂದದ್ದು. ಡ್ರಿಂಕ್ಸ್ ಮಾಡುವಾಗಲೇ ಹೇಳಿದೆ ಸ್ಯಾಮ್ ಜಾಸ್ತಿ ಕುಡಿಯಬೇಡವೆಂದು. ಆದರೂ ನನ್ನ ಮಾತು ಕೇಳಲಿಲ್ಲ ಎಂದವನ ಮಾತಿಗೆ ನಸುನಕ್ಕ ಸಾಮ್ರಾಟ್. ರಿಯಲಿ? ಜಾಸ್ತಿ ಕುಡಿಯಬೇಡ ಈ ಮಾತನ್ನು ನಾಲ್ಕು ವರ್ಷದ ಮೊದಲೇ ಹೇಳಿದ್ದರೆ. ಬಿಡು ಅನ್ನುತ್ತಾ ಸಮರ್ಥನನ್ನು ಎಳೆದುಕೊಂಡು ಬಾತ್ರೂಮ್ ಹೊಕ್ಕಿ ಅವನ ಮೇಲೆ ತಣ್ಣೀರು ಸುರಿದು ನಿಮಿಷಗಳ ಬಳಿಕ ಸರಿಯಾದವನನ್ನು ಹೊರಗಡೆ ಕರೆತಂದು ಸೋಫಾದಲ್ಲಿ ಕೂರಿಸಿ ಟವಲ್ ಕೊಟ್ಟು ಅವನ ಮಾತಿಗಾಗಿ ಕಾದನು. ಸ್ವಲ್ಪ ಸಮಯದ ಬಳಿಕ ತಲೆ ಹಿಡಿದುಕೊಂಡು ತನ್ನನ್ನೇ ನೋಡುತ್ತಿರುವ ಗೆಳೆಯರನ್ನು ಗಮನಿಸಿ I am sorry ಎಂದವನ ಮಾತನ್ನು ನಿರ್ಲಕ್ಷಿಸಿದ ಸಾಮ್ರಾಟ್. ಈ ರಾತ್ರಿಯಲ್ಲಿ ನಿನಗೆ ನನ್ನಲ್ಲಿ ಸಾರಿ ಕೇಳಲು ಈ ರೀತಿ ಕುಡಿದು ಬರಬೇಕಿತ್ತಾ? ಅದೂ ಇವನ ಜೊತೆ? ಇಡಿಯಟ್. ಹೇಳು, ನಿನ್ನ ಪ್ರಾಬ್ಲಮ್ ಏನು? ಈ ಮನೆಗೆ ಪುನಃ ಯಾಕೆ ಬಂದದ್ದು ಎಂದು ಕೋಪದಲ್ಲೇ ಕೇಳಿದವನ ಮಾತಿಗೆ ಸಾಮ್ರಾಟ್ ಸ್ಟಾಪ್ it, ಹೇಳಿದ್ದನ್ನೇ ಹೇಳಬೇಡ. ಏನೋ ಗೆಳೆಯರು ತಲೆಕೆಟ್ಟು ತಪ್ಪು ಮಾಡಿದ್ದೇವೆ, ಅದನ್ನೇ ತಲೆಯಲ್ಲಿಟ್ಟುಕೊಂಡು ಮಾತನಾಡುವುದು ಬಿಡು. ನೀನು ಹೇಗೆ ಬದಲಾಗಿ ಕಾಲೇಜಿನಲ್ಲಿ ಹೀರೋ ಎನಿಸಿಕೊಂಡಿದ್ದೀಯೋ ಈ ಜೈ ಕೂಡ ಬದಲಾಗಿದ್ದಾನೆ, ನಾನೂ ಬದಲಾಗಿದ್ದೇನೆ. ಏನೋ ಮಾಡಿದ ತಪ್ಪಿನ ಅರಿವಾಗಿ ನಿನ್ನ ಸ್ನೇಹ ಬೇಕೆಂದು.
ಪ್ರತಿ ಸಲ ನಿನ್ನಲ್ಲಿ ಕ್ಷಮೆ ಕೇಳಲು ನಿನ್ನೆದುರು ಬಂದರೆ ನನ್ನ ಮಾತು ಕೇಳುವುದು ಬಿಡು, ನನ್ನನ್ನೇ ಇಗ್ನೋರ್ ಮಾಡಿ ಹೋಗುತ್ತೀಯ. ಓಕೆ, ನಿನ್ನ ಕ್ಷಮೆಗೆ ನಾನು ಲಾಯಕ್ಕಿಲ್ಲ. ಆದರೆ ನನ್ನ ಪರ್ಸನಲ್ ಲೈಫಲ್ಲಿ ತಲೆ ಹಾಕಲು ನಿನಗೆ ಯಾರು ಹೇಳಿದ್ದು? ನಾನು ಪ್ರಗತಿಯನ್ನು ಮನಸಾರೆ ಇಷ್ಟಪಟ್ಟಿದ್ದೆ. ಅದೇನೋ ಹೇಳ್ತಾರಲ್ಲ, ಹಾಂ, ಲವ್ ಎಟ್ ಫಸ್ಟ್ ಸೈಟ್ ಅಂತಾರಲ್ಲ, ಅದು ನನಗೂ ಆಯಿತು ಅವಳ ಮೇಲೆ. ಇಲ್ಲಿಯವರೆಗೆ ಬರೀ ಚೆಲ್ಲು ಚೆಲ್ಲಾದ ಶ್ರೀಮಂತ ಹುಡುಗಿಯರನ್ನು ನೋಡಿದ್ದು ಬಿಟ್ಟರೆ ಮುದ್ದಾದ ಅವಳನ್ನು ನೋಡಿ ನನಗೆ ಅದೇನಾಯಿತೋ ಗೊತ್ತಿಲ್ಲ. ಆಶ್ರಮಕ್ಕೆ ಹೋಗಿ ಬಂದು ವಾರಗಳು ಕಳೆದರೂ ಪದೇ ಪದೇ ಅವಳು ನೆನಪಾಗುತ್ತಿದ್ದಳು. ಅವಳ ನೆನಪಲ್ಲಿ ಕುಡಿಯುವುದಕ್ಕೂ ಗುಡ್ ಬೈ ಹೇಳಿ ಒಳ್ಳೆಯ ಹುಡುಗನಾಗಿಯೇ ಅವಳಿಗೆ ಲವ್ ಪ್ರಪೋಸ್ ಮಾಡಲು ಹೋದರೆ, ಅದೆಲ್ಲಿಂದ ಬಂದೆಯೋ ನೀನು ದೇವರು ಕೊಟ್ಟ ಅಣ್ಣನಂತೆ. ಅವಳೆದುರು ನನ್ನ ಕ್ಯಾರೆಕ್ಟರ್ ಬಗ್ಗೆ ಇಲ್ಲಸಲ್ಲದ್ದು ಹೇಳಿ ಈ ಜನ್ಮದಲ್ಲಿ ಅವಳಿಗೆ ನನ್ನ ಮೇಲೆ ಪ್ರೀತಿಯಾಗದಂತೆ ಮಾಡಿದ ಪಾಪಿ ನೀನು. ಮೊದಲೇ ಆಶ್ರಮದಲ್ಲಿರುವ ಹುಡುಗಿ, ಅತಿಯಾಗಿ ಅವಳ ಹಿಂದೆ ಮುಂದೆ ತಿರುಗಿ ಅವಳಿಗೆ ತೊಂದರೆ ಕೊಡುವುದು ಬೇಡವೆಂದು ಅವಳಿಂದ ದೂರವೇ ಹೋದೆ. ಆದರೆ ಇಲ್ಲಿ ಈ ಮನಸ್ಸಲ್ಲಿ ಅವಳ ಮೇಲೆ ಹುಟ್ಟಿದ ಭಾವನೆಗಳನ್ನು ಏನು ಮಾಡಲಿ? ಅಲ್ಲ, ನನಗೆ ಇಷ್ಟೆಲ್ಲ ಉಪದೇಶ ಮಾಡಿ ನನ್ನಷ್ಟೇ ಕೆಟ್ಟು ಹೋಗಿರುವ ನೀನು ಅವಳದೇ ಆಶ್ರಮದ ಅನಾಥಾಶ್ರಮದಲ್ಲಿರುವ ಇನ್ನೊಂದು ಹುಡುಗಿಯ ಜೊತೆ ತಿರುಗುತ್ತಿದ್ದೀಯಲ್ಲ, ಏನು ನಿನಗೂ ಪ್ರೀತಿಯಾಗಿದೆಯಾ? ನಿನಗಾದರೆ ಪ್ರೀತಿ, ನನಗಾದರೆ ತೀಟೆ ಅಲ್ವಾ ಎಂದು ಕೋಪದಲ್ಲೇ ಕೇಳಿದ ಸಮರ್ಥ್ ಕೊನೆಯ ಮಾತುಗಳು ಸಾಮ್ರಾಟ್ ಮನಸ್ಸಿಗೆ ಸರಿಯಾಗಿ ನಾಟಿತ್ತು. ಛೇ ಸ್ಯಾಮ್, ನಿಜವಾಗಿಯೂ ಪ್ರಗತಿಯನ್ನು ನೋ ಚಾನ್ಸ್. ಇವನಿಗೆ ಪ್ರೀತಿ. ಕಾಲೇಜಿನ ಒಳಗೆ ಹೊರಗೆ ತಾನು ನೋಡಿರುವ ಸಮರ್ಥನನ್ನು ನೆನಪಿಸಿಕೊಂಡ ಸಾಮ್ರಾಟ್, ಸ್ಯಾಮ್, ಈಗ ನಿನ್ನ ಪ್ರಾಬ್ಲಮ್ ಏನು? ಯಾಕೆ ಇಲ್ಲಿಯವರೆಗೆ ಬಂದಿದ್ದೀಯಾ ಅದನ್ನು ಹೇಳು. ನನ್ನ ಪರ್ಸನಲ್ ಲೈಫ್ ಬಗ್ಗೆ ಕೇಳುವ ಅಧಿಕಾರ ನಿನಗಿಲ್ಲ ಎಂದರೆ ಅದನ್ನೇ ನಾನು ಕೂಡ ಹೇಳುತ್ತಿರುವುದು. ನಾನು ಏನಾದರೂ ಮಾಡಲಿ, ನನ್ನ ಪರ್ಸನಲ್ ಲೈಫಲ್ಲಿ ತಲೆ ತೂರಿಸಲು ನೀನ್ಯಾರು? ಪ್ರಗತಿ ಮತ್ತು ನನ್ನ ವಿಷಯದಲ್ಲಿ ನೀನ್ಯಾಕೆ ಬಂದೆ? ಎಂದವನ ಕೆನ್ನೆಗೆ ಬೀಸಿ ಬಾರಿಸಿದ ಸಾಮ್ರಾಟ್, ನಿನ್ನ ಮೋಜಿನ ಜೀವನಕ್ಕೆ ಬೇರೆ ಯಾವ ಹುಡುಗಿಯನ್ನು ನೀನು ಆಯ್ಕೆ ಮಾಡಿದ್ದರೂ ನಿನ್ನ ನೆರಳನ್ನೂ ಸೋಕುತ್ತಿರಲಿಲ್ಲ ನಾನು. ಆದರೆ ಅಲ್ಲಿದ್ದದ್ದು ಪ್ರಗತಿ. ಒಂದೊಮ್ಮೆ ನೀವು ಒಡೆದು ಆ ಸಮುದ್ರ ತೀರದ ಮರಳಲ್ಲಿ ಸತ್ತರೆ ಸಾಯಲಿ ಎಂದು ಬಿಟ್ಟು ಹೋದ ನನ್ನನ್ನು ಬದುಕಿಸಿದ್ದು ಅದೇ ಪ್ರಗತಿ ಮತ್ತು
ಬೆಳಿಗ್ಗೆ ನನ್ನ ಜೊತೆ ಇಲ್ಲಿ ನೋಡಿದ್ದೀರಲ್ಲ ಆ ಹುಡುಗಿ. ಈಗಲೂ ಹೇಳುತ್ತಿದ್ದೇನೆ, ಸ್ಟೇ ಅವೇ ಫ್ರಮ್ ಹರ್ ಎಂದು ಕೋಪದಲ್ಲಿ ಕಿರುಚಿದ ಸಾಮ್ರಾಟ್ ಕೊರಳ ಪಟ್ಟಿ ಹಿಡಿದ ಸಮರ್ಥ್. How dare you? ನನ್ನ ಪರ್ಸನಲ್ ಲೈಫ್ ಹಾಳು ಮಾಡಿದ್ದಲ್ಲದೆ ನನ್ನ ಮೇಲೂ ಕೈ ಮಾಡುವಷ್ಟು ಅಹಂಕಾರವಾ ನಿನಗೆ? ವೇಟ್, ಕಾಲೇಜಲ್ಲಿ ಸಿಗು. ನಿನ್ನ ಮತ್ತು ಆ ಆಶ್ರಮದ ಹುಡುಗಿಯ ರಾಸಲೀಲೆಯನ್ನು ಪೂರ್ತಿ ಕಾಲೇಜಿನ ಜೊತೆ ಅವಳಿರುವ ಆಶ್ರಮದವರಿಗೂ ಹೇಳುತ್ತೇನೆ ಎನ್ನುವ ಮಾತಿಗೆ ಇಲ್ಲಿಯವರೆಗೆ ಕೋಪವನ್ನು ಕಂಟ್ರೋಲ್ ಮಾಡಿದ್ದ ಸಾಮ್ರಾಟ್ ತಾಳ್ಮೆ ಕಳೆದುಕೊಂಡು ಸಮರ್ಥ್ಗೆ ಸರಿಯಾಗಿ ಬಾರಿಸಿದರೆ ಅವರ ಮಧ್ಯೆ ಬಂದ ಜಯದೇವಿಯೇ you just away from this Jai. ಇಷ್ಟು ದಿನ ಸಾರಿ ಕೇಳಿಕೊಂಡು ಸುಮ್ಮನಿದ್ದ ಇವನು ಈ ದಿನ ಇಷ್ಟೆಲ್ಲ ಹಾರಾಡುತ್ತಿದ್ದಾನೆ ಎಂದರೆ ಅದಕ್ಕೆ ನೀನೇ ಕಾರಣ. ಹೇಗೋ ಇದ್ದ ಇವನು. ನೀನು ಪುನಃ ಇಲ್ಲಿಗೆ ಯಾಕೆ ಬಂದೆ ಈಡಿಯಟ್ ಎಂದು ತನ್ನ ಏಟಿನಿಂದಾಗಿ ರಕ್ತ ಸೋರುತ್ತಿರುವ ತುಟಿ ಅಂಚನ್ನು ಒರೆಸಿಕೊಳ್ಳುವ ಸಮರ್ಥನನ್ನು ನೋಡಿದ ಸಾಮ್ರಾಟ್.
ತನ್ನ ಕೋಪಕ್ಕೆ ಮನಸ್ಸಲ್ಲೇ ಶಪಿಸಿಕೊಂಡು ಅವನನ್ನು ನೋಡುತ್ತಾ, I am sorry Sam, ಯಾಕೋ ಬೇಡದ್ದೆಲ್ಲ ಹೇಳಿ ನನ್ನ ತಾಳ್ಮೆ ಪರೀಕ್ಷಿಸುತ್ತೀಯಾ? ಓಕೆ, ನೀನು ಪ್ರಗತಿಯನ್ನು ಪ್ರೀತಿಸು ಪ್ರೀತಿಸಿದ್ದು ನಿಜವಾದರೆ ಇಂದಲ್ಲ ನಾಳೆ ನಾನಲ್ಲ ಸ್ವತಃ ನಿನಗೂ ನಿನ್ನಲ್ಲಿರುವ ಆ ಪ್ರೀತಿಯ ಭಾವನೆಗಳನ್ನು ತಡೆಯಲು ಸಾಧ್ಯವಿಲ್ಲ. ಈ ದಿನ ಈ ಕುಡಿತ, ಸ್ಮೋಕ್, ಫ್ರೆಂಡ್ಸ್, ಡೇಟಿಂಗ್ ಎಂದು ಎಂಜಾಯ್ ಮಾಡುತ್ತಿದ್ದೀಯಲ್ಲ. ಒಮ್ಮೆ ಪ್ರೀತಿಯಾಗಲಿ, ಆಗ ಇದ್ಯಾವುದೂ ನಿನ್ನ ಮನಸ್ಸಿನ ನೋವನ್ನು ಸರಿ ಮಾಡೋಲ್ಲ. ಅವಳ ಬಗ್ಗೆ ಯೋಚಿಸಿ ಯೋಚಿಸಿ ಯಾವ ಹುಡುಗಿಯನ್ನು ನೋಡಿದರೂ ಪ್ರಗತಿಯನ್ನು ನೋಡಿದಂತೆ ಆಗುತ್ತಲ್ಲ, ಆಗ ಅವಳ ಬಳಿ ಹೋಗಿ ನಿನ್ನ ಪ್ರೀತಿಯ ಜೊತೆ ಅವಳ ಮೇಲೆ ನಿನಗಿರುವ ಎಲ್ಲ ಭಾವನೆಗಳನ್ನು ಹೇಳಿಬಿಡು. ನಿನ್ನ ಪ್ರೀತಿ ನಿಜವಾಗಿದ್ದರೆ ಪ್ರಗತಿ ನಿನ್ನವಳೇ ಎಂದವನ ಮಾತು ಕೇಳಿ ಗೆಳೆಯರಿಬ್ಬರಿಗೂ ಆಶ್ಚರ್ಯವಾಗಿತ್ತು. ತನ್ನನ್ನೇ ಅದ್ಭುತ ಎನ್ನುವಂತೆ ನೋಡುತ್ತಿರುವ ಇಬ್ಬರನ್ನು ನೋಡಿ ನಸುನಕ್ಕ ಸಾಮ್ರಾಟ್. ಏನು ಫ್ರೆಂಡ್ಸು ಪಾರ್ಟಿ ಎನ್ನುತ್ತಿದ್ದವನ ಬಾಯಲ್ಲಿ ಪ್ರೀತಿಯ ಬಗ್ಗೆ ಕೇಳಿ ಆಶ್ಚರ್ಯವಾಯಿತಾ? Life teach us everything if you give time to life ಎಂದನು. ಅವನ ಮಾತನ್ನು ಕೇಳಿ ಜೋರಾಗಿ ನಕ್ಕ ಸಮರ್ಥ್. ವಾವ್ ಸಾಮ್ರಾಟ್, ನಾವೇನೋ ನಿನ್ನ ಕಣ್ಣಿಗೆ ಚಿಕ್ಕ ಮಗಳ ಮಕ್ಕಳ ಹಾಗೆ ಕಾಣಿಸುತ್ತಿದ್ದೇವಾ? ಅಲ್ಲ, ಏನೇನೋ ಸುಳ್ಳು ಹೇಳಿ ನಮ್ಮ ಕಿವಿಗೆ ತಾವರೆ ಹೂವನ್ನೇ ಇಡುತ್ತಿದ್ದೀಯಾ? ಅಲ್ಲ, ನೇರವಾಗಿ ಆ ಆಶ್ರಮದ ಹುಡುಗಿಯ ಮೇಲೆ ಲವ್ ಆಗಿದೆ ಅಂತ ಹೇಳು. ಅದನ್ನು ಬಿಟ್ಟು ಲೈಫ್ ಫೀಲಿಂಗ್ ಬಗ್ಗೆ ಲೆಕ್ಚರ್ ಕೊಡಬೇಡ. ನೀನು ಹುಡುಗಿಯನ್ನು ಇಷ್ಟಪಟ್ಟರೆ ಅದು ಲವ್. ಅದೇ ಕೆಲಸ ನಾನು ಮಾಡಿದರೆ ಬಿಡು, ಇನ್ನೊಮ್ಮೆ ಆ ಹುಡುಗಿಯ ಜೊತೆ ಕಾಲೇಜು ಕ್ಯಾಂಪಸ್ಸಲ್ಲಿ ಸಿಗು, ಆಗ ನಿನಗಿದೆ ಅಂತ ನೋಯುತ್ತಿರುವ ತುಟಿಯಂಚನ್ನು ಒರೆಸಿಕೊಂಡರೆ ಅವನ ಮಾತಿನಿಂದ ಕೋಪಗೊಂಡ ಸಾಮ್ರಾಟ್. ಅವನ ಕೊರಳ ಪಟ್ಟಿ ಹಿಡಿದು, ಏನೋ ಮಾಡುತ್ತೀಯಾ? ನಿನ್ನಿಂದ ಏನು ಮಾಡಲು ಸಾಧ್ಯ? ನೋಡು, ಇನ್ನೇನು ಒಂದೆರಡು ವಾರಗಳಲ್ಲಿ ನಾನಂದುಕೊಂಡ ಪ್ಲಾನ್ ಸಕ್ಸಸ್ ಆಗುತ್ತದೆ. ಎಲ್ಲಾದರೂ ನಮ್ಮಿಬ್ಬರ ಮಧ್ಯೆ ಬಂದು ಕಡ್ಡಿ ಅಲ್ಲಾಡಿಸಿದೆಯೋ.
ಮಗನೇ, I will kill you ಎಂದು ಕಿರುಚಿದಾಗ ಸಮರ್ಥ್ ಗೊಂದಲದಲ್ಲಿ ಪ್ಲಾನಾ? ಏನು ಪ್ಲ್ಯಾನು? ಯಾವ ವಿಷಯಕ್ಕೆ ಅನ್ನುತ್ತಾ ಅವನಿಂದ ದೂರ ಸರಿಯುತ್ತಾ ಕೇಳಿದಾಗ ಹಣೆ ನೀವಿಕೊಂಡ ಸಾಮ್ರಾಟ್ ಜೋರಾಗಿ ನಗಲು ಶುರು ಮಾಡಿ ಸೋಫಾದಲ್ಲಿ ಕಾಲ ಮೇಲೆ ಕಾಲನ್ನು ಹಾಕಿ ಕೂತು, ಈ ಶ್ರೀನಿಧಿ ಬೇರೆ ಯಾರೂ ಅಲ್ಲ, ಆ ದಿನ ಪ್ರಗತಿಯನ್ನು ಕಾಲೇಜಲ್ಲಿ ನಾವೆಲ್ಲ ಸೇರಿಕೊಂಡು ರೇಗಿಸುವಾಗ ಬಿರುಗಾಳಿಯಂತೆ ಒಬ್ಬಳು ಹುಡುಗಿ ಬಂದು ನನ್ನ ಕೆನ್ನೆಗೆ ಬಾರಿಸಿ ನೆಲಕ್ಕೆ ದೂಡಿ ಕಾಲಿಗೆ ಒದ್ದು ಹೋದಳಲ್ಲ, ಅವಳೇ ಇವಳು. ಕಾಲೇಜಲ್ಲಿ ಸೀನಿಯರ್ ನನ್ನ ಮೈ ಮುಟ್ಟಿದರೆ ಅವರ ಕೈ ಕಾಲು ಮುರಿಯುವ ನಾನು, ಇನ್ನು ಇವಳು ಯಾರು ಗೊತ್ತು ಗುರಿ ಇಲ್ಲದ ಬಿಕಾರಿ, ಇವಳನ್ನು ಬಿಡುತ್ತೇನಾ ಎಂದನು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸೋದರ ಮೂಲಕ ವಿಡಿಯೋ ನೋಡಿ. ಹಾಗೆ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.